ಹುಬ್ಬಳ್ಳಿಯ ಗೋಕುಲ್ ರಸ್ತೆಯ ಅಕ್ಷಯ್ ಸೆಂಟರ್ನಲ್ಲಿ ಶುಕ್ರವಾರ ಚಿನ್ನಾಭರಣಗಳ ಮಾರಾಟದಲ್ಲಿ ಹೆಸರಾದ ಜೋಯಾಲುಕ್ಕಾಸ್ನ ಎರಡನೇ ಶೋರೂಮ್ನ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಸಮಾರಂಭದಲ್ಲಿ ಮೇಯರ್ ಜ್ಯೋತಿ ಪಾಟೀಲ್ ಹಾಗೂ ಉಪಮೇಯರ್ ಸಂತೋಷ್ ಚವ್ಹಾಣ್ ಅವರು ಹೊಸ ಶೋರೂಮ್ ಉದ್ಘಾಟಿಸಿದರು. ನಂತರ ಶೋರೂಮ್ನಲ್ಲಿರುವ ಚಿನ್ನಾಭರಣ, ವಜ್ರಾಭರಣವನ್ನು ವೀಕ್ಷಿಸಿದ ಅವರು, ಗ್ರಾಹಕರಿಗೆ ಒಂದೇ ವೇದಿಕೆಯಡಿ ಅನುಕೂಲ ಕಲ್ಪಿಸಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜೋಯಾಲುಕ್ಕಾಸ್ ಸಮೂಹದ ಅಧ್ಯಕ್ಷ ಡಾಕ್ಟರ್ ಜಾಯ್ ಅಲ್ಯೂಕಾಸ್ ಮಾತನಾಡಿ, ನಮ್ಮ ಬ್ರ್ಯಾಂಡನ್ನು ಅತ್ಯಂತ ವಿಶ್ವಾಸ ಮತ್ತು ನಂಬಿಕೆಯಿಂದ ಸ್ವೀಕರಿಸಿದ ಹುಬ್ಬಳ್ಳಿಯಲ್ಲಿ ನಮ್ಮ ಎರಡನೇ ಶೋರೂಮನ್ನು ಪ್ರಾರಂಭಿಸುತ್ತಿರುವುದು ಹೆಮ್ಮೆಯ ಸಂಗತಿ. ನೂತನ ಶೋರೂಮ್ ಗ್ರಾಹಕರಿಗೆ ವಿಶಾಲವಾದ ಮತ್ತು ಪ್ರೀಮಿಯಂ ಶಾಪಿಂಗ್ ವಾತಾವರಣ ಕಲ್ಪಿಸುತ್ತದೆ. ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಚಿನ್ನದ ಆಭರಣಗಳು, ಡಿಸೈನರ್ ವಜ್ರಾಭರಣ, ಸೊಗಸಾದ ಅನೈಟ್ ವಜ್ರ, ಅಮೂಲ್ಯ ಹರಳಿನ ಸೃಷ್ಟಿಗಳು ಮತ್ತು ವೈವಿಧ್ಯಮಯ ಆಭರಣ ಸಂಗ್ರಹ ಈ ಶೋರೂಮ್ನಲ್ಲಿವೆ ಎಂದರು. ನಟಿ ಅನೂಷಾ ರೈ, ಪಾಲಿಕೆ ಸದಸ್ಯ ಸೆಂಥಿಲ್ ಕುಮಾರ್ ಸುಬ್ರಹ್ಮಣ್ಯಂ, ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಥಾಮಸ್ ಮ್ಯಾಥ್ಯೂ, ಹೆನ್ರಿ ಜಾರ್ಜ್, ರಾಜೇಶ್ ಕೃಷ್ಣನ್ ಸೇರಿದಂತೆ ಅನೇಕರು ಇದ್ದರು.
So we're very happy to open our second showroom here in Hubli. We came to Hubli market almost 10, 15 years back actually, and it has been a phenomenal journey for us. So we decided to open our second showroom very, very close to Inorbit Mall in Hubli. This marks the 21st showroom that we have in Karnataka state and our 190th store worldwide. We have our presence across 12 countries. We're planning to open another 5 showrooms within the next few months here in Karnataka alone. So as an introductory offer, we are doing 250 rupees extra on per gram on all the old gold exchanges that we are doing, plus another 25% off on the value of diamonds as well as uncut stones. So please do pay us a visit, see the extensive collection that we have kept here, and hopefully all of you will enjoy your purchase experience with us. Thank you so much. Thank you.